ಒಂದು ಗೇರುಸೊಪ್ಪೆಯ ನಗರಿಯ ಸಮೀಪ ಇರತಕ್ಕಂತಹ ಕುದುರೆಗೆ, ಎರಡನೆಯದ್ದೇ ಕಾರಣಿ. ಇಲ್ಲಿ ಕುದುರೆ ತರಬೇತಿಯನ್ನು ಕೊಟ್ಟು ಆ ಕುದುರೆಗಳನ್ನು ಯುದ್ಧಕ್ಕೆ ತಾಲೀಮನ್ನು ಮಾಡಿಸಿ ಮಾಡಿಸುವಂತಹ ಜಾಗ ಇದು.
ಮನೆಗಳೇ ಇಲ್ಲವಲ್ಲ, ಹೆಂಗೆ ಬದುಕು ನಿಮ್ದು?
ಮನೆಗಳಿದ್ದಾವೆ, ನಮ್ಮದೇ ಒಂದು ಇಪ್ಪತ್ತೈದು ಮನೆ ಇದ್ದಾವೆ.
ಇಲ್ಲ, ಬಸ್ಸಿನ ವ್ಯವಸ್ಥೆ ಎಲ್ಲಿಗೆ?
ಇಲ್ಲಿ ಇಲ್ಲ ಬಸ್ ಇಲ್ಲ, ಎಲ್ಲ ಮನೆಗೆ ಒಂದು ಬೈಕು ಕಾರು ಇಟ್ಕೊಂಡಿದ್ದಾರೆ.
ಮುಂಚೆ
ಮುಂಚೆ ನಡ್ಕೊಂಡು ಹೋಗ್ತಿದ್ದವು.
ಎಷ್ಟು ಕಿಲೋಮೀಟರ್ ನಡೀತಾ ಇದ್ರಿ?
ಅದು ಹೇಳಕ್ಕೆ ಬರೋದು ಮೇಡಮ್, ನಮ್ಮ ಅಜ್ಜಿ ಮನೆ ಇಲ್ಲಿಂದ ಮೂವತ್ತು ನಲ್ವತ್ತು ಕಿಲೋಮೀಟ್ರು, ಅಲ್ಲಿಗೆ ನಾವು ನಡ್ಕೊಂಡು ಹೋಗಿ ಬರ್ತಿದ್ದೆವು ಬಸ್ ಇಲ್ಲಿದ್ದಾಗ. ಇಲ್ಲಿ ಕುದುರೆಗಳಿದ್ದಾವೆ, ಒಂದು ಮೂರು ಕ್ವಿಂಟಾಲು, ಎರಡೂವರೆ ಮೂರು ಕ್ವಿಂಟಲ್ ಆಗುತ್ತವೆ. ಅದು ತು ಲೆಕ್ಕ ಹೇಳೋಕ್ಕಾಗಲ್ಲ. ಅದು ತು ನಾವೇನು ಬುಟ್ಟಿಲಿ ತುಂಬಿ ಹೆಗ್ಲ ಮೇಲೆ ಇಟ್ಕೊಂಡು ಮಡಿ ಮೇಲೆ ಅಂದರೆ ಸ್ನಾನ ಮಾಡಿ ಪೂಜೆಗೆ ಅಲ್ಲಿಗೆ ತಗೊಂಡು ಹೋಗ್ತೀವಿ. ಅಲ್ಲಿ
ಎಲ್ಲಿಗೆ? ಆನೆನೂ ಇದೆ.
ಹೌದು,
ಆನೆ, ಕುದುರೆ, ಎತ್ತು ಏನಿದೆ ಅವನ್ನ ಅದರೊಳಗೆ ಅಂತ ಹೇಳೋಕ್ಕಲ್ಲ. ಅದನ್ನ ಪರಿಚಯ ಹಿಡಿಯೋಕ್ಕೂ ಅಷ್ಟು ಇದಾಗಲ್ಲ ನೋಡಿ. ಇದು ಇವೆಲ್ಲ ಇದು ಮ ಕಲ್ಲಿಂದ ಮಣ್ಣಿಂದ ಮಾಡಾಕಿದೆ ಅವಾಗಿನ ಕಾಲದಿಂದ ಅದು.
ಕಡಿಮೆ ಒಂದು ಮೂವತ್ತು ಹೊರೆ ಅಂತ ಹೇಳ್ತಿದ್ರು, ಈಗ ಹತ್ತು ಹೊರೆ ಇದೆ. ಈಗ ಕುದುರೆಗಳೆಲ್ಲ ಏನು ಮಾಡ್ತಿದ್ವು ಅಂತಂದರೆ ವಾಮಿಟಿಂಗ್ ಮಾಡ್ಕೊಳ್ಳೋವು, ಆನಂತರ ಜ್ವರ ಬರೋದು. ಸಹಜ ಮನುಷ್ಯನಿಗೆ ಯಾವ ರೀತಿಯಾಗಿರ್ತಕ್ಕಂತಹ ತೊಂದರೆ ತಾಪತ್ರಯಗಳಾಗ್ತಾ ಇದ್ವು ಆ ಕುದುರೆಗಳಿಗೂ ಆಗ್ತಾ ಇದ್ವು.
ಕಾರಣಿ ಗ್ರಾಮದಲ್ಲಿ ನಮ್ಮನ್ನ ನಿಲ್ಲಿಸಿದ್ದಕ್ಕೆ ಕಾರಣ ಏನು?
ಮೇಡಮ್, ಕಾರಣಿ ಗೇರುಸೊಪ್ಪ ಇತಿಹಾಸದ ಪ್ರಮುಖವಾಗಿರ್ತಕ್ಕಂತಹ ಒಂದು ಕಾಲಘಟ್ಟದಲ್ಲಿ ಬರುತ್ತೆ ಅದು. ಇದು ದೊಡ್ಡ ಇತಿಹಾಸವಿದೆ ಇದನ್ನು ಕೇಳ್ತಾ ಹೋದರೆ. ಈ ಗೇರುಸೊಪ್ಪ ಸಾಮ್ರಾಜ್ಯಕ್ಕೆ ಕುದುರೆಗಳು ಬರ್ತಾ ಇದ್ವು. ಆ ಕುದುರೆಗಳನ್ನು ತರಬೇತಿ ಕೊಡಬೇಕಿತ್ತು. ನಾವು ಈ ಸಂಶೋಧನಾತ್ಮಕವಾಗಿ ನೋಡಿದವಾಗ ಎರಡು ಪ್ರಮುಖ ಕೇಂದ್ರಗಳನ್ನು ನಾವು ಗುರುತಿಸ್ತೇವೆ. ಒಂದು ಗೇರುಸೊಪ್ಪೆಯ ನಗರಿಯ ಸಮೀಪ ಇರತಕ್ಕಂತಹ ಕುದುರೆಗೆ, ಎರಡನೆಯದ್ದೇ ಕಾರಣಿ. ಇಲ್ಲಿ ಕುದುರೆ ತರಬೇತಿಯನ್ನು ಕೊಟ್ಟು ಆ ಕುದುರೆಗಳನ್ನು ಯುದ್ಧಕ್ಕೆ ತಾಲೀಮನ್ನು ಮಾಡಿಸಿ ಮಾಡಿಸುವಂತಹ ಜಾಗ ಇದು.
ಓ, ಇದು ಈ ಪ್ಲೇಸ್,
ಇದೇ ಇದೇ ಕಾರಣಿ. ಇಲ್ಲಿಂದ ಮುಂದೆ ಹೋಗಬೇಕು ಆ ಪ್ಲೇಸಿಗೆ.
ಇದು ಯಾವ ತಾಲೂಕಿಗೆ ಬರುತ್ತೆ?
ಇದು ಸಾಗರ ತಾಲೂಕಿಗೆ ಬರುತ್ತೆ. ಇದು ಇಲ್ಲಿಂದ ಮುಂದೆ ಒಂದು ಕೋಟೆ ಬರುತ್ತೆ. ಇದು ಮೂರು ಜಿಲ್ಲೆಗಳು ಸಂಧಿಸುವ ಸ್ಥಳ. ಈ ಕಡೆ ಉಡುಪಿ, ಈ ಭಾಗದಲ್ಲಿ ಕಾರವಾರ ಅಥವಾ ಉತ್ತರ ಕನ್ನಡ, ಈ ಭಾಗದಲ್ಲಿ ಶಿವಮೊಗ್ಗ, ಮೂರೂ ಸಂಧಿಸುವ ಸ್ಥಳದಲ್ಲಿ ಒಂದು ಕೋಟೆ ಇದೆ.
ಯಾವ್ದೇ ಜಿಲ್ಲೆ? ಹ್ಮ್ ನೋಡ್ಬೋದಾ ನಾವಿವಾಗ ಅದನ್ನ?
ಆ ಕೋಟೆಯನ್ನು ನೋಡಬೇಕು ಅಂದ್ರೆ ಹದಿನಾರು ಕಿಲೋಮೀಟರ್ ನಡಿಬೇಕು.
ಓ, ಫುಲ್ ಕಾಡಾಗಾದ್ರೆ.
ಪೂರ್ಣ ಸಂಪೂರ್ಣ ಕಾಡು, ಸಂಪೂರ್ಣ ಕಾಡು, ಫಾರೆಸ್ಟ್ ಪರ್ಮಿಷನ್ ಬೇಕು. ಆ ಕೋಟೆ ಹೇಗಿದೆಯಪ್ಪ ಅಂತಂದರೆ ಕರೆಕ್ಟಾಗಿ ಡೀಪ್ ಅಲ್ಲಿಂದ ಇಳಿಲಿಕ್ಕೆ ಬರೋದಿಲ್ಲ, ಆ ಅದರ ತುತ್ತ ತುದಿಯಲ್ಲಿ ಕೋಟೆ ಇದೆ.
ಯಾರ ಕಾಲಘಟ್ಟದಲ್ಲಿ ಆಗಿದ್ದದು?
ಅದು ರಾಣಿ ಪದ್ಮಲಾದೇವಿಯ ಕಾಲಘಟ್ಟದಲ್ಲಿ ಪ್ರಾರಂಭ ಆಯಿತು. ಚೆನ್ನಭೈರಾದೇವಿ ಕಾಲಘಟ್ಟದಲ್ಲಿ ಅದರಲ್ಲಿ ಯುದ್ಧ ಆಗತ್ತೆ.
ಯುದ್ಧ ನಡೆದ ಸ್ಥಳ.
ಯುದ್ಧ ಯುದ್ಧ ನಡೆದಿರುವಂತಹ ಸ್ಥಳ.
ಓಕೆ, ಹೋಗೋಣ ಹಾಗಾದ್ರೆ.
ಹೋಗೋಣ ಬನ್ನಿ.
ಹ್ಮ್.
ನ್ಯಾಚುರಲ್ ನೀರು ನೋಡ್ರಿ.
ಹೌದಾ?
ಹ್ಞೂ, ಟ್ಯಾಂಕಿಗೆ ಬಂದು ಎಲ್ಲರಿಗೂ ಸಪ್ಲೈ ಆಗುತ್ತೆ. ನಾ ಮೇಲ್ಗುಡ್ಡದಿಂದ.
ಎಲ್ಲಿಂದ ಬರುತ್ತೆ ನೀರದು?
ಇವರು ಮಂಜಯ್ಯ ಜೈನ್ ಅಂತಂದು ಹೇಳಿ ಈ
ನಮಸ್ಕಾರ.
ನಮಸ್ಕಾರ.
ಈ ಕಾರಣಿ ಊರಿನ ಗ್ರಾಮಸ್ಥರು ಮತ್ತು ಇಲ್ಲಿಯ ಮೂಲ ಕುಟುಂಬವೂ ಸಹ ಹೌದು.
ಓಕೆ.
ಹಾಗಾಗಿ ಇಲ್ಲಿಯ ಇತಿಹಾಸದ ಬಗ್ಗೆ ಅಲ್ಪ ಸ್ವಲ್ಪ, ಅಂದರೆ ನಮ್ಮಲ್ಲಿ ಶಾಸನಾತ್ಮಕ ಆಧಾರಗಳು ತುಂಬ ಕಡಿಮೆ.
ಇಲ್ಲ, ನಮ್ಮಲ್ಲಿ ಇಲ್ಲ.
ಏನಿದ್ರು ಬಾಯಿಂದ ಬಾಯಿಗೆ ಬಂದಿರುವಂತಹ ಇತಿಹಾಸಗಳನ್ನು ಈಗ ಅವ್ರ ಮನೆತನದವ್ರು ಇವ್ರಿಗೆ ಹೇಳಿರೋದು, ಇವರು ನಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಇಲ್ಲಿಯ ಊರಿನ ಬಗ್ಗೆ, ಇಲ್ಲಿಯ ವಸತಿಯ ಬಗ್ಗೆ ಇತಿಹಾಸಗಳು ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ.
ಹ್ಮ್.
ಹಾಗಾಗಿ ಇವರನ್ನು ಭೇಟಿ ಮಾಡಿಸಿದ್ದೀವಿ ನಾವು.
ಹ್ಞೂ,
ಒಳ್ಳೇದಾಯ್ತು ಸರ್. ಎಲ್ಲಿದೆ ಅದು ಬಸ್? ಅದು ಎಲ್ಲಿದೆ ಅದು ಕುದುರೆ?
ಬಸ್ ಕುದುರೆಗಳು ಇಲ್ಲಿದ್ದಾವೆ, ಬೀಗ ಹಾಕಿದ್ದೀವಿ, ಬೀಗ ತರಕ್ಕೆ ಹೋಗಿದ್ದಾರೆ ಮಕ್ಕಳು. ತರಲಿ
ಎಷ್ಟೊತ್ತಾಗುತ್ತೆ ಕುದುರೆ ಬೀಗ ತರೋದು?
ಒಂದು ಹದಿನೈದು ನಿಮಿಷ.
ಬರ್ತಾರೆ ಒಂದು ಐದು ನಿಮಿಷ
ಬನ್ನಿ, ಅಷ್ಟುಂಟ ಅಲ್ಲಿಗೆ ಹೋಗೋಣ.
ಅಲ್ಲಿ ಹೋಗೋಣ ಬನ್ನಿ.
ಅಂದ್ರೆ ನೀವು ಕುದುರೆಗಳ ಬಗ್ಗೆ ನಿಮಗೆ ಗೊತ್ತಾಗಿದೆ ಆವಾಗ?
ಅದು ನಮ್ಮ ಅಜ್ಜ ಅಜ್ಜನ ಕಾಲದಿಂದ ನಡ್ಕೊಂಡು ಬರ್ತಾ ಇತ್ತು.
ಹ್ಮ್
ಹಿಂಗೆ ಕುದುರೆಗಳು ಇತ್ತು. ಅಲ್ಲಿ ದೇವಸ್ಥಾನ ಕಾಡಲ್ಲಿದೆ ಆ ಕಡೆ, ಅದು ಅಭಯಾರಣ್ಯ.
ಹ್ಮ್ ಹ್ಮ್.
ಅಲ್ಲಿ ಮೂರು ದೇವಸ್ಥಾನ ಇದ್ದಾವೆ.
ಹೌದಾ?
ಹಾಂ, ಮೂರು ದೇವಸ್ಥಾನ ಇದ್ದಾವೆ.
ಹ್ಮ್
ಅಂದ್ರೆ ಜನ ಸ್ಥಿತಿಲಿದೆ. ಒಂದು ಕೆಲಸ ಮಾಡಿ ಇದು ಮಾಡಿದ್ದೀವಿ, ಪ್ರತಿಷ್ಠಾಪನೆ ಕಳೆದ ವರ್ಷ ಮಾಡಿದ್ದೀವಿ.
ಹ್ಮ್
ಇವ ಈಗ ಒಂದು ವರ್ಷ ಬಿಟ್ಟು ಒಂದು ವರ್ಷ ಜಾತ್ರೆ ಮಾಡ್ತೀವಿ.
ಹ್ಮ್
ಈ ವರ್ಷ ಈ ವರ್ಷ ಈಗ ಮೊನ್ನೆ ವಾರ್ಷಿಕ ಇತ್ತು, ನಿನ್ನೆಲ್ಲ ಮೊನ್ನೆ ಇತ್ತು ವಾರ್ಷಿಕ ಪೂಜೆ.
ಹ್ಮ್ ಹ್ಮ್.
ಕಳೆದ ವರ್ಷ ಪ್ರತಿಷ್ಠಾಪನೆ ಮಾಡಿದ್ದೀವಿ. ವರ್ಷ ಬಿಟ್ಟು ವರ್ಷ ಇಲ್ಲಿ ಕುದುರೆಗಳಿದ್ದಾವೆ. ಒಂದು ಮೂರು ಕ್ವಿಂಟಾಲ್, ಎರಡೂವರೆ ಮೂರು ಕ್ವಿಂಟಾಲ್ ಆಗುತ್ತವೆ. ಅದು ತು ಲೆಕ್ಕ ಹೇಳೋಕ್ಕಾಗಲ್ಲ. ಅದು ತು ನಾವೇನು ಬುಟ್ಟಿಲಿ ತುಂಬಿ ಹೆಗ್ಲ ಮೇಲೆ ಇಟ್ಕೊಂಡು ಮಡಿ ಮೇಲೆ ಅಂದರೆ ಸ್ನಾನ ಮಾಡಿ ಪೂಜೆಗೆ ಅಲ್ಲಿಗೆ ತಗೊಂಡು ಹೋಗ್ತೀವಿ. ಅಲ್ಲಿ
ಎಲ್ಲಿಗೆ?
ಅಲ್ಲಿ ದೇವಸ್ಥಾನದ ಹತ್ರ ಪೂಜೆ.
ಅಲ್ಲಿ ದೇವಸ್ಥಾನ ಇಲ್ಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನ, ಅಲ್ಲಿಗೆ ತಗೊಂಡು ಹೋಗ್ತೀವಿ.
ಹ್ಮ್
ಅಲ್ಲಿ ಎಲ್ಲ ಪೂಜಾ ಕಾರ್ಯಕ್ರಮ ಮಾಡಿ ಅಲ್ಲಿ ಊಟ ಎಲ್ಲ ಮಾಡ್ತೀವಿ, ಅಡುಗೆ ಊಟ ಮಾಡಿ.
ಹ್ಮ್
ಒಂದು ಸಾವಿರ ಜನ, ಸಾವಿರದ ಇನ್ನೂರು ಜನ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಮರಾಠಿ ಬರೋದು ಜಾಸ್ತಿ. ಮರಾಠಿ ಹೆಸರು ಗೊತ್ತಾ?
ಹ್ಮ್.
ಮರಾಠಿಗಳು ಅಂದರೆ ಕುಣಬಿ ಜನ ಬರ್ತಾರೆ.
ಗೊತ್ತು. ಹ್ಮ್
ಅವರು ಜಾಸ್ತಿ ನಂಬಿರೋ ದೇವರದು.
ಹ್ಮ್.
ಅದು ನಾವು ನಮ್ಮ ಮನೆತನದಿಂದ ನಂಬ್ಕೊಂಡು ಬಂದ ದೇವರು ಅದು ಬೀರಪ್ಪ, ಜೈನ ಬೀರಪ್ಪ ಅಂತೇಳಿ, ಜೈನ ಬೀರಪ್ಪ ದೇವರು ಅಂತಾರೆ.
ಏನ್ ದೇವ್ರು ಆ ದೇವ್ರ ಹೆಸ್ರೇನು? ಹಾ ಹಾ ಹಾ. ಓಕೆ.
ತೀರ್ಥ ತೀರ್ಥಂಕರ ಮೂರ್ತಿ ಇದೆ, ಜೈನ ತೀರ್ಥಂಕರ ಗೊತ್ತಲ್ಲ, ಮೂರ್ತಿನೂ ಇದೆ.
ಹ್ಮ್ ಹ್ಮ್
ಈ ಬೀ ಕುದುರೆ ಬೀರಪ್ಪನೂ ಇದೆ.
ಹ್ಮ್.
ಅದು ಜೈನ ಬೀರಪ್ಪ ದೇವಸ್ಥಾನ ಅಂತಾರೆ.
ಓ, ದೇವ್ರ ಹೆಸ್ರೇ ಕುದುರೆ ಬೀರಪ್ಪ.
ಹೌದು.
ಹಾಂ, ಕುದುರೆ ಬೀರಪ್ಪ ಅಂದರೆ ಏನು ಹೇಳ್ತಾರೆ, ಇನ್ನೊಂದು ಜೈನ ಬೀರಪ್ಪ ಅಂತಾರೆ.
ಹ್ಮ್
ಆದರೆ ಎರಡು ಮೂರ್ತಿ ಇದೆಯಲ್ಲ, ಜೈನ ಬೀರಪ್ಪ ದೇವಸ್ಥಾನ ಅಂತಾರೆ, ಇನ್ನೊಂದು ತುರುಕ್ ಬೀರಪ್ಪ ಅಂತಾರೆ, ಇನ್ನೊಂದು ಬೇಟೆ ಬೀರಪ್ಪ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಮೂರು ದೇವಸ್ಥಾನ ಇದ್ದಾವೆ. ಇನ್ನೊಂದು ಯಕ್ಷಿಣಿ ಯಕ್ಷಿಣಿ ಅಂತ ಇನ್ನೊಂದು ಇದೆ.
ಹ್ಮ್
ಒಟ್ಟು ನಾಲ್ಕು ಇದ್ದಾವೆ ಈಗ. ಅದು ಈ ವರ್ಷ ಜಾತ್ರೆ ಮಾಡಿದ್ರೆ ನೆಕ್ಸ್ಟ್ ವರ್ಷ ಮಾಡೋದಿಲ್ಲ, ಮತ್ತು ಮುಂದಿನ ವರ್ಷ ಇಲ್ಲಿಂದ ಕುದುರೆ ಹೊತ್ಕೊಂಡೋಗಿ ಒಂದು ಹತ್ತರಿಂದ ಹದಿನೈದು ಜನ ಮಂಚಂದವರು ಎಲ್ಲ ಮಡಿ ಮೇಲೆ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿ ಸಂಜೆ ಮತ್ತೊಂದು ಇಲ್ಲೇ ಇಡ್ತಿದ್ವಿ.
ಹ್ಮ್. ಮುಂಚೆ ಅದು ಅಲ್ಲಿತ್ತು ಕುದುರೆಗಳೆಲ್ಲ.
ಕುದುರೆ ಅಲ್ಲೊಂದು ಸ್ವಲ್ಪ ಇದೆ, ಅಲ್ಲಿ ಒಂದು ಐದಾರು ಕುದುರೆ ಇಟ್ಟಿದ್ದೇವೆ.
ಹ್ಮ್ ಹ್ಮ್
ಇಲ್ಲಿ ಏನಿದ್ರು ಒಂದು ಮೂರು ಕ್ವಿಂಟಲ್, ಎರಡು ಕ್ವಿಂಟಲ್, ಎರಡೂವರೆ ಕ್ವಿಂಟಲ್ ಆಗ್ಬೋದು ಅಷ್ಟು ಕುದುರೆ ಇಲ್ಲಿದೆ.
ಅಂದ್ರೆ ಒಂದೊಂದು ಎಷ್ಟು ಸೈಜ್ ಇದೆ?
ಇಷ್ಟರಿಂದ ಇಷ್ಟು ದೊಡ್ಡದವರೆಗೆ ಇದೆ ಮೇಡಮ್. ಅದು ಅದೆಲ್ಲ ಕಂಚು ಪಂಚಲೋಹದಿಂದ ಮಾಡಿದ್ದು.
ಯಾವ್ದ್ರಲ್ಲಿ ಮಾಡಿದ್ದಾರೆ?
ಅದು ಯಾ ಎಷ್ಟು ವರ್ಷದಿಂದ ಮಾಡಿದ್ದ, ನಮ್ಮ ಅಜ್ಜನ ಕಾಲದಿಂದ ಒಂದು ಕೈ ಇದ್ರೆ ಒಂದು ಕಾಲೆಲ್ಲ ಮುರಿದೋದು ಎಲ್ಲ ಇದ್ದಾವೆ.
ನಿಮ್ಮ ಅಜ್ಜಿ ಏನ್ ಕತೆ ಹೇಳ್ತಿದ್ರು ಕುದುರೆಗಳ ಬಗ್ಗೆ? ಯಾರ ಕಾಲಘಟ್ಟದಲ್ಲ ಆಯ್ತು?
ಅದು ಅಜ್ಜಗೂ ಗೊತ್ತಿಲ್ಲದ ಕಾಲಘಟ್ಟ, ಅಜ್ಜನ ಅಜ್ಜ ನಡ್ಸ್ಕೊಂಡು ಬರ್ತಿದ್ರು.
ಹ್ಮ್.
ಅದನ್ನೇ ಸಂಪ್ರದಾಯ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ನಿಮ್ ನಿಮ್ಮ ಅಜ್ಜ ಅಥವಾ ಅಜ್ಜಿಯವ್ರ ಕತೆ ಹೇಳಿದ್ದೇನು?
ರಾಜರ ರಾಜರ ಕಾಲದಾಗ ಆಗಿರೋದು. ಕೋಟೆ ಐತೆ ಅಲ್ಲಿ,
ಯಾವ ರಾಜರ ಕಾಲದಲ್ಲಿ?
ಅದು ChennaBhairadevi ಅಂತಾರೆ.
ಹ್ಮ್
ಅದರಷ್ಟು ಬಗ್ಗೆ ಅವರಿಗೂ ಮಾಹಿತಿ ಇಲ್ಲ.
ಹ್ಮ್ ಹ್ಮ್.
ಕೋಟೆ ಇದೆ ಅಲ್ಲಿ, ಕೋಟೆ ಇದೆ, ಕೆರೆ ಇದೆ.
ಎಲ್ಲಿ?
ಈ ಇಲ್ಲಿಂದ ಗಂಗನಾಡಿಗೆ, ಗಂಗನಾಡು ಬೈಂದೂರು ಗೊತ್ತಾ?
ಹ್ಮ್, ಬೈಂದೂರ್ ಗೊತ್ತು.
ಬೈಂದೂರಿಗೆ ಇಲ್ಲಿ ನಡ್ಕೊಂಡು ಹೋಗೋಕ್ಕಾಗತ್ತೆ, ಕಾಲಾದಿ ಇದೆ.
ಹೌದಾ?
ಮಧ್ಯೆ ಈಗ ಕೋಟೆ ಇದೆ, ಅದರಲ್ಲೊಂದು ಕೆರೆ ಇದೆ.
ಹ್ಮ್
ಮೊದಲೇ ಜ ಏನು ಜಾಸ್ತಿ ಜನ ಓಡಾಡ್ತಿರೋದೇ ಇದ್ದಾರೆ. ಅಂದರೆ ನಮಗೆ ಅಂಗಡಿ ಹೋಗ್ಬೇಕಂದ್ರೆ ಬೈಂದೂರಿಗೆ ಹೋಗ್ಬೇಕಿತ್ತು.
ಹ್ಮ್
ಈ ಮೊದಲು ಈ ಕಡೆ ಎಲ್ಲೋ ಅಂಗಡಿ ಇರಲ್ಲ, ಹೋಗಿಲ್ಲ ಸಾಗರ ಹೋಗ್ಬೇಕು.
ಹ್ಮ್.
ಇಲ್ಲಿ ಈಗ ಈಗ ಯಾರು ಓಡಾಡೋದಿಲ್ಲ ಬಿಡಿ ಮೇಡಮ್. ಗೇಟ್ ಬೈಂದೂರು ಇಲ್ಲಿಂದ ಗಂಗನಾಡು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ, ಆ ಕಡೆ ಬೈಂದೂರು ಆರು ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಬೈಂದೂರ್ಗೆ ಇಲ್ಲಿಂದ? ಗಂಗನಾಡು ಅಂದ್ರೆ ಅದೊಂದು ಸಂಸ್ಥಾನನಾ?
ಅಲ್ಲ, ಗಂಗನಾಡು ಅನ್ನುವಂಥದ್ದು ಒಂದು ಪ್ರಮುಖ ಊರಾಗಿತ್ತು.
ಸಂಸ್ಥಾನ ಊರದು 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 ಊರು ಪ್ರಮುಖ ಊರು.
ಅಲ್ಲೊಂದು ಬಸದಿ ಕಟ್ಟಿದ್ದಾರೆ ಅನ್ನೋಂಥ ಶಾಸನ ಇದೆ.
ಅಲ್ಲಿ ಜೈನ ಬಸದಿ ಐತೆ, ಶಾಸನ ಇದೆ.
ಹ್ಮ್
ಆದರೆ ಈಗ ಏನಿದೆ, ದೇವಸ್ಥಾನ ಎಲ್ಲ ಬಿದ್ದು ಫೌಂಡೇಶನ್ ಒಂದಿದೆ, ಮತ್ತೇನಿಲ್ಲ.
ಹ್ಮ್
ಪೀಠ ಇದೆ, ಜಾಗ ಎಲ್ಲ ಇದೆ ಅಲ್ಲಿ.
ಹ್ಮ್. ಓಕೆ, ಬನ್ನಿ. ಕೀತ್ ಬಂತು ಅನ್ಸುತ್ತೆ, ನೋಡೋಣ ಅಲ್ಲ.
ಹ್ಞೂ ನೋಡಿ ನೋಡಿ.
ಅಂದ್ರೆ ನೀವು ಚಿಕ್ಕದ್ರಿಂದ ಇದ್ದಾಗ್ಲಿಂದಲೂ ಪೂಜೆ ಪುರಸ್ಕಾರಗಳು ಮಾಡ್ಕೊ ಬಂದಿದ್ದೀರಾ ನೀವುನ.
ಹಾಂ, ಪೂಜೆಗೆ ನಮ್ಮ ಅಜ್ಜ ಅಪ್ಪ ಅಮ್ಮನ ಕಾಲದ ಮಾಡ್ಕೊಂಡು ಬರ್ತಾಯಿದ್ದೇವೆ, ಹಂಗೆ ಮುಂದುವರ್ಸ್ಕೊಂಡು ಬರ್ತಾ ಹೋಗ್ತಾ ಇದ್ದೀವಿ ಅಷ್ಟೇ.
ಹ್ಮ್. ನನ್ಗೊಂದು ಆಶ್ಚರ್ಯ, ಇಲ್ಲಿ ಮನೆಗಳೇ ಇಲ್ಲವಲ್ಲ, ಹೆಂಗೆ ಬದುಕು ನಿಮ್ದು?
ಮನೆಗಳಿದ್ದಾವೆ, ನಮ್ಮದೇ ಒಂದು ಇಪ್ಪತ್ತೈದು ಬ ಮನೆ ಇದ್ದಾವೆ ಇಲ್ಲಿ.
ಇಲ್ಲ, ಬಸ್ಸಿನ ವ್ಯವಸ್ಥೆ ಎಲ್ಲಿಗೆ?
ಇಲ್ಲ ಬಸ್ ಇಲ್ಲ, ಎಲ್ಲ ಮನೆಗೆ ಒಂದು ಬೈಕು ಕಾರು ಇಟ್ಕೊಂಡಿದ್ದಾರೆ.
ಮುಂಚೆ
ಮುಂಚೆ ನಡ್ಕೊಂಡು ಹೋಗ್ತಿದ್ದವು.
ಎಷ್ಟು ಕಿಲೋಮೀಟರ್ ನಡೀತಾ ಇದ್ರಿ?
ಅದು ಹೇಳಕ್ಕೆ ಬರೋದು ಮೇಡಮ್, ನಮ್ಮ ಅಜ್ಜಿ ಮನೆ ಇಲ್ಲಿಂದ ಮೂವತ್ತು ನಲ್ವತ್ತು ಕಿಲೋಮೀಟ್ರು, ಅಲ್ಲಿಗೆ ನಾವು ನಡ್ಕೊಂಡು ಹೋಗಿ ಬರ್ತಿದ್ದೆವು ಬಸ್ ಇಲ್ಲಿದ್ದಾಗ.
ಅದಕ್ಕೆ ನೀವು ಸಣ್ಣ ಇರೋದು. ಬನ್ನಿ.
ಏನು ಮಾಡೋಕ್ಕೆ ಬರಲ್ಲ,
ಇಲ್ಲಿಂದ ಗಂಗಾನಾಡು ಕೋಟೆಗೆ ಹೋಗಿದ್ವಲ್ಲ, ನಮಗೆ ಸುಸ್ತಾಗಿತ್ತು ಬಿಟ್ರೆ ಇವ್ರು ಕೂರ್ಬೇಕು ನಿಲ್ಬೇಕು ಅಂತ ಏನೂ ಹೇಳಿಲ್ಲ ಇವರು.
ನಮ್ಮ ಮಾಮೂಲಿ ಇರ್ತಾವೆ ನಡೆಯೋದೆಲ್ಲ. ಏನು
ಮತ್ತೆ ತುಂಬಾ ಸೌಮ್ಯ ಸ್ವಭಾವದ ವ್ಯಕ್ತಿ ಮೇಡಮ್ ಇವರು.
ಕುದುರೆಗಳು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಇದೇ ಸೈಜ್ ಕುದುರೆ, ಈ ಸೈಜ್ ಕುದುರೆ ಇದಾವಲ್ಲ, ಈ ಈ ಮರ್ಗಿಲಿ ಒಂದು ಅರ್ಧ ಈ ಹತ್ರ ಇದೆ, ಕಾಲು ಭಾಗ ಇದೆ.
ಓಹೋ, ಚಿಕ್ಕೂರಿಂದ ದೊಡ್ಡದ್ರವರೆಗೂ ತುಂಬಾ ಕುದುರೆಗಳು.
ಹ್ಞೂ ದೊಡ್ಡ ದೊಡ್ಡದು, ಇದಕ್ಕೂ ದೊಡ್ಡದಿಲ್ಲ, ಈ ಸೈಜ್ ಇದೆ ಮೇಡಮ್. ಇದಕ್ಕೂ ಸ್ವಲ್ಪ ಇದಕ್ಕಿಂತ ಚಿಕ್ಕದಲ್ಲೇ ಇರೋದು.
ಆನೆನೂ ಇದೆ.
ಆನೆ, ಕುದುರೆ, ಎತ್ತು ಏನಿದೆ ಅವನ್ನ ಅದರೊಳಗೆ ಅಂತ ಹೇಳೋಕ್ಕಲ್ಲ, ಅದನ್ನ ಪರಿಚಯ ಹಿಡಿಯೋಕ್ಕೂ ಅಷ್ಟು ಇದಾಗಲ್ಲ ನೋಡಿ.
ಹ್ಮ್
ಇದು ಇವೆಲ್ಲ ಇದು ಮ ಕಲ್ಲಿಂದ ಮಣ್ಣಿಂದ ಮಾಡಾಕಿದೆ ಅವಾಗಿನ ಕಾಲದ ಅದು.
ಹ್ಮ್ ಹ್ಮ್
ಅವು ತೀರಾ ಒಂದು ಯಾವುದೇ ವಯಸ್ಸಾದ ಮೇಲೆ ಒಂದು ಸ್ವಲ್ಪ ಸತ್ವ ಕಳ್ಕೊಂಡು ಏನೋ ಅಂಗವಿಹೀನ ಆಗಿರ್ತವೆ ಕೆಲವೊಂದು.
ಹ್ಮ್ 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 ಓಕೆ, ಈ ತರದ್ದು ಅಲ್ಲಿ ಕಾಡೊಳಗಡೆನೂ ನಾವು ನೋಡ್ಬೋದು.
ಕಾ ಇದಾವೆ ಇದಾವೆ
ಅಲ್ಲಿ ಮೂರು ದೇವಸ್ಥಾನಗಳಿದೆ, ಮೂರು ದೇವಸ್ಥಾನದಲ್ಲಿ ಈ ತರ ಕುದುರೆಗಳಿದೆ.
ಇದಾವೆ, ಶೂಲ ಇದ್ದಾವೆ, ಕುದುರೆಗಳಿದ್ದಾವೆ.
ಹ್ಮ್
ಕುದುರೆಗಳು ಜಾಸ್ತಿ ಇಟ್ಟಿಲ್ಲ, ನಾವು ಒಂದು ಮೂರು ನಾಲ್ಕು ಇಟ್ಟಿದ್ದೇವೆ.
ಅಷ್ಟೇ.
ಏನಾದರೂ ಈ ಕಳ್ತನ ಇಂಥದ್ದು ಆಗ್ಬಿಡುತ್ತಲ್ಲ, ಜಾಸ್ತಿ ಇರುತ್ತೆ ತಂದು ಇದಕ್ಕೆ ಹಾಕಿಡ್ತೀವಿ.
ಹ್ಮ್ ಇದು ಕಂಚಿಂದ, ತಾಮ್ರದ ಅಥವಾ ಪಂಚಲೋಹದ?
ಪಂಚಲೋಹದ್ದು, ಪಂಚಲೋಹದ್ದು.
ಓ ಹಾ ಸರ್, ಏನಿದ್ರು ಕತೆ? ರಾಣಿ ಚೆನ್ನಭೈರಾದೇವಿಗೂ ಈ ಕುದುರೆಗಳಿಗೆ ಏನ್ ಸಂಬಂಧ? ಯಾಕೆ ಅಂತ ಹೇಳಿದ್ರೆ ಇವಾಗ ನಿಮ್ಮ ಜೈನ ಧರ್ಮದಲ್ಲಿ ಬಂದಾಗ ಯಕ್ಷ ಯಕ್ಷಿಣಿಯರು ಕೂಡ ಕುದುರೆ ಮೇಲೆ ಕುತ್ಕೊಂಡಿರ್ತಾರೆ. ಆ ಪ್ರತೀತಿ ಏನಾರು ಇದೆಯಾ? ಇದನ್ನ ಮಾಡಿದ ಉದ್ದೇಶಗಳೇನು? ರಾಣಿ ಕಾಲಘಟ್ಟದಲ್ಲಿ ಯಾವಾಗ ಆಗಿದ್ದು?
ಮೇಡಮ್, ಇದು ನಾನು ತಿಳಿದುಕೊಂಡ ಪ್ರಕಾರ ರಾಣಿ ಪದುಮಲಾದೇವಿಯ ಅವಧಿಯಲ್ಲಿ, ಅಜ್ಜಿ ಅವರ ಅವಧಿಯಲ್ಲಿ ಈ ಕೋಟೆ ಪ್ರವರ್ಧಮಾನಕ್ಕೆ ಬಂತು ಅನ್ನುವಂಥದ್ದೊಂದಿದೆ.
ಹ್ಮ್ ಓ, ಚೆನ್ನಭೈರಾದೇವಿ ಅಜ್ಜಿ. ಹಾ ಹ್ಮ್ ಹ್ಮ್
ಅವರ ನಂತರ ಆ ಕೋಟೆ ಹಾಗೇ ಇತ್ತು, ಅಂದರೆ ಯಾವುದೇ ಯುದ್ಧಗಳು ಸಹ ನಡೆದಿರೋದಿಲ್ಲ.
ಹ್ಮ್
ಆದರೆ ರಾಣಿ ಚೆನ್ನಭೈರಾದೇವಿಯ ಕಾಲಘಟ್ಟದಲ್ಲಿ ಸಾವಿರದ ಒಂಬೈನೂರ ಸಾವಿರದ ಐದುನೂರ ಎಪ್ಪತ್ತರಲ್ಲಿ ಒಂದು ಯುದ್ಧ ನಡೆಯುತ್ತೆ.
ಹ್ಮ್
ಆ ಯುದ್ಧದ ಕತೆ ಆಮೇಲೆ ಹೇಳ್ತೀನಿ. ಈ ಕುದುರೆಗಳು ಯಾಕೆ ಇಲ್ಲಿ ಇಷ್ಟೊಂದು ಅಂತಂದು, ಇಲ್ಲಿ ಕಾರಣಿ ಅನ್ನುವಂತಹದ್ದು ಕುದುರೆ ತರಬೇತಿಯ ಬೃಹತ್ ಕೇಂದ್ರ. ಈಗ ನಾವು ಕುದುರೆಗೆ ಅಂತ ಹೇಳಿದೆ ನಾನು, ಕುದುರೆಗೆ ಇಲ್ಲಿಗೆ ಹೋಲಿಕೆ ಮಾಡೋದು ಚಿಕ್ಕದದು.
ಹ್ಮ್
ಇಲ್ಲಿಂದ ಹೊಗೆವಡ್ಡಿಯವರೆಗೆ ಹೆಚ್ಚು ಕಡಿಮೆ ಒಂದು ಹತ್ತು ಹದಿನಾಲ್ಕು ಹದಿನೈದು ಕಿಲೋಮೀಟ್ರ್ ವರೆಗೂ ಪಡುಬೀಡು, ಆನಂತರ ಇನ್ನೊಂದು ಎರಡು ಮೂರು ಊರು ಬರುತ್ತೆ, ಅತ್ತಿಮನೆ, ಪಡುಬೀಡು ಇವೆಲ್ಲ ಬರ್ತವೆ.
ಮನೆ
ಆ ಊರುಗಳ ಮೇಲೆ, ಅಂದರೆ ಆವಾಗ ಅದು ಊರು ಅಂತಾಗಿರಲಿಲ್ಲ, ತರಬೇತಿ ಕೇಂದ್ರವೇ ಆಗಿತ್ತು.
ಹ್ಮ್
ಇಲ್ಲಿಂದ ಹೊಗೆವಡ್ಡಿಯವರೆಗೂ ಅಲ್ಲೊಂದು ರಾಜ ಸಂಸ್ಥಾನ ಇದೆ, ಅಲ್ಲಿಯವರೆಗೂ ತರಬೇತಿ ಕೇಂದ್ರ.
ಹ್ಮ್
ಹಾಗಂತ ಕೇವಲ ಕುದುರೆಗಳನ್ನು ಮಾತ್ರ ತರಬೇತಿ ಕೊಡ್ತಾ ಇದ್ರು ಅಂತಂದಲ್ಲ, ಆನೆಗಳನ್ನು ಸಹ ಪಳಗಿಸ್ತಾ ಇದ್ರು, ಆನೆಗಳನ್ನು ಸಹ ಪಳಗಿಸ್ತಾ ಇದ್ರು.
ಆನೆಗಳಿದಾವೆ,
ಹ್ಮ್
ಆನೆಗಳಿದಾವೆ.
ಈಗ ಆ ಕುದುರೆಗಳನ್ನು ಎಲ್ಲಿಂದ ತರ್ತಿದ್ರು ಅಂತಂದರೆ ಮಧ್ಯಪ್ರಾಚ್ಯದಿಂದ ತರಿಸ್ತಾ ಇದ್ರು.
ಹ್ಮ್
ಈಗ ನಾವು ಪರ್ಷಿಯಾ ಅಂತ ಹೇಳಿ ಕರಿತೇವಲ್ವಾ, ಅಲ್ಲಿಂದ ಮ್ಯಾಕ್ಸಿಮಮ್ ಕುದುರೆಗಳು ಬರ್ತಾ ಇದ್ವು. ಬಂದಿರುವಂತಹ ಕುದುರೆಗಳನ್ನು ಇಲ್ಲಿ ತರಬೇತಿಗೆ ತರ್ತಾ ಇದ್ರು.
ಹ್ಮ್
ಒಂದು ತಿಂಗಳುಗಳ ಕಾಲ ಅವುಗಳನ್ನು ಏನೂ ತರಬೇತಿ ಇಲ್ಲದೆ ಈ ವಾತಾವರಣಕ್ಕೆ ಹೊಂದಿಸಿಕೊಳ್ಳುವಂತಹ ಒಂದು ಉದ್ದೇಶದಿಂದ ಒಂದೇ ಕಡೆ ನೆಲೆ ಹಾಕಿಸ್ತಿದ್ರು ಅವನ್ನ.
ಹ್ಮ್
ಆ ಸಂದರ್ಭದಲ್ಲಿ ಆ ಕುದುರೆಗಳೆಲ್ಲ ಏನು ಮಾಡ್ತಿದ್ವು ಅಂತಂದರೆ ವಾಮಿಟಿಂಗ್ ಮಾಡ್ಕೊಳ್ಳೋವು, ಆನಂತರ ಜ್ವರ ಬರೋದು. ಸಹಜ ಮನುಷ್ಯನಿಗೆ ಯಾವ ರೀತಿಯಾಗಿರ್ತಕ್ಕಂತಹ ತೊಂದರೆ ತಾಪತ್ರಯಗಳಾಗ್ತಾ ಇದ್ವು ಆ ಕುದುರೆಗಳಿಗೂ ಆಗ್ತಾ ಇದ್ವು. ಆ ಒಂದು ತಾಪತ್ರಯಗಳನ್ನು ಕಳೆದು, ಅಂದ್ರೆ ಅದರಲ್ಲಿ ಕೆಲವೊಂದು ಸಾಯ್ತಾ ಇದ್ವು, ಉಳಿದಿರ್ತಕ್ಕಂತಹ ಕುದುರೆಗಳು ಈ ವಾತಾವರಣಕ್ಕೆ ಸೆಟ್ ಆದವು ಅನ್ನುವಂಥ ಭಾವನೆ. ಆ ಸೆಟ್ ಆಗಿರ್ತಕ್ಕಂತಹ ಕುದುರೆಗಳನ್ನು ತಂದು ಇಲ್ಲಿ ತರಬೇತಿ ಮಾಡ್ತಾ ಇದ್ರು. ವರ್ಷಾನುಗಟ್ಟಲೆ ತರಬೇತಿ ಮಾಡಿ ಅದಕ್ಕೆ ಯುದ್ಧಕ್ಕೆ ತರಬೇತಿ ಏನೇನು ಬೇಕು ಎಲ್ಲವನ್ನ ಕಲಿಸಿದ ಬಳಿಕ ಆ ಕುದುರೆಗಳನ್ನು ತಮ್ಮ ಸಾಮ್ರಾಜ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಕುದುರೆಗಳನ್ನು ಇಟ್ಕೊಳ್ತಾ ಇದ್ರು.
ಉಳಿದಿರೋ ಕುದುರೆಗಳನ್ನು ವ್ಯಾಪಾರಕ್ಕೆ ಇಡ್ತಾ ಇದ್ರು. ಹೀಗೆ ವ್ಯಾಪಾರಕ್ಕಿಟ್ಟಿರ್ತಕ್ಕಂತಹ ಕುದುರೆಗಳು ಮತ್ತು ಆನೆಗಳನ್ನು ಬೇರೆ ದೇಶದವರು, ಬೇರೆ ರಾಜ್ಯದವರು ಪರ್ಚೇಸ್ ಮಾಡ್ತಾ ಇದ್ರು. ಉದಾಹರಣೆಗೆ ಕೆಳದಿಯವರು ದೊಡ್ಡ ಪ್ರಮಾಣದಲ್ಲಿ ಪರ್ಚೇಸ್ ಮಾಡ್ತಾ ಇದ್ರು. ಆನಂತರ ಬಿಜಾಪುರದ ಸುಲ್ತಾನರು, ಆದಿಲ್ ಶಾಹಿಗಳು, ಆಮೇಲೆ ವಿಜಯನಗರದ ಅರಸರಿಗೂ ಇವರು ಕೊಡ್ತಾ ಇದ್ರು. ಅವರು ಕೆಲವು ಸಂದರ್ಭದಲ್ಲಿ ಪರ್ಚೇಸ್ ಮಾಡ್ತಾ ಇದ್ರು. ಹೀಗೆ ಇದನ್ನು ಕೊಂಡುಕೊಂಡು ಹೋಗಬೇಕಾದ್ರೆ ಏನು ಮಾಡ್ತಾ ಇದ್ರು ಅಂತಂದರೆ, ಆವಾಗಿನದ್ದು ಒಂದು ನಂಬಿಕೆ, ನಾವು ಈ ಕುದುರೆಗಳನ್ನು ಕ ತೆಗೆದುಕೊಂಡು ಹೋಗ್ತಾ ಇದ್ದೀವಿ, ಆ ಕುದುರೆ ನಮ್ಮಲ್ಲಿ ಹೋಗುವಲ್ಲಿವರೆಗೆ ಅಥವಾ ನಮ್ಮಲ್ಲಿ ಹೋದ ಮೇಲೆ ಅದು ತನ್ನ ಜೀವಿತಾವಧಿಯವರೆಗೆ ಏನೂ ತೊಂದರೆ ಆಗಬಾರ್ದು, ಈ ಸ್ಥಳದಿಂದ ನಾನು ಕೊಂಡ್ಕೊಂಡು ಹೋಗ್ತಾ ಇದ್ದೀನಲ್ವಾ, ಹಾಗಾಗಿ ಅದರ ಪ್ರತಿಯಾಗಿ ನಾನು ಒಂದು ಕುದುರೆಯನ್ನು ನಿಮ್ಗೆ ಮಾಡಿಸಾಕ್ತೀನಿ ಅಂತಂದು ಹೇಳಿ ಆ ರೀತಿ ಕುದುರೆಗಳನ್ನು ಇಲ್ಲಿ ಮಾಡಿ ಹಾಕಿ ಇಲ್ಲಿಂದ ಕುದುರೆಗಳನ್ನು ಒಯ್ತಾ ಇದ್ರು.
ಓ. ಹ್ಮ್ ಇವಾಗ ನಾವು ನೋಡ್ತಾ ಇದೀವಲ್ಲ ಆ ರೀತಿ ಕುದುರೆಗಳು.
ಆ ರೀ ಆ ರೀತಿಯ ಕುದುರೆಗಳು.
ಅಂದ್ರೆ ಈ ತರ ಎಷ್ಟಿತ್ತು?
ಈ ಥರ ನಾನು ಇಲ್ಲಿಗೆ ಬಂದಿರೋ ಮಾಹಿತಿ ಪ್ರಕಾರ ಮತ್ತು ಹಿರಿಯವರನ್ನು ಕೇಳಿರೋ ಪ್ರಕಾರ, ಇವರಂಥವ್ರನ್ನ ಕೇಳಿರೋ ಪ್ರಕಾರ ಹೆಚ್ಚು ಕಡಿಮೆ ಒಂದು ಮೂವತ್ತು ಹೊರೆ ಅಂತ ಹೇಳ್ತಿದ್ರು. ಈಗ ಹತ್ತು ಹೊರೆ ಇದೆ. ಈಗ
ಇಲ್ಲ, ಹತ್ತು ಜನ ಬರೋಕ್ಕಲ್ಲ, ಹದಿನೈದು ಹನ್ನೆರಡು ಹದಿನೈದು ಜನ
ಹದಿನಾರು ಹದಿನೇಳು ಜನ ಹೊರಬಹುದು.
ಬುಟ್ಟಿ ತುಂಬ.
ಬುಟ್ಟಿ ತುಂಬ ಹೊರಬೇಕು, ಯಾಕಂದ್ರೆ ಅದು ತೂಕ ಅನಿಸತ್ತೆ ಅದು. ಆವಾಗ ಒಂದು ಮೂವತ್ತು ಜನ ಹೊರುವಷ್ಟಿತ್ತು ಅಂತುವಂಥದ್ದು ನಮ್ಮಲ್ಲಿ ಒಬ್ಬರು ಅಜ್ಜರು ಹೇಳಿದ್ದು ಕೇಳಿದ್ದೇನೆ.
ಅಂದ್ರೆ ಒಬ್ರು ಎಷ್ಟು ಹೊರ್ತಾರೆ? ಮೂವತ್ತು ಜನ ಅಂತ ಹೇಳಿದ್ರೆ ಯಾವ ರೀತಿ ಅದು ಹೊರ ಪ್ರ-
ಒಂದು ನಲವತ್ತು ಕೆ ಜಿ ಆಗುವಷ್ಟು.
ಒಂದು ಅಂತ ಇದಿರುತ್ತೆ.
ಹ್ಮ್
ಈಗ ನಾನು ಹತ್ತು ಕೆ ಜಿ ಹೊತ್ತರೆ ಇವ್ರು ಇಪ್ಪತ್ತು ಬರ್ಬೋದು.
ಹ್ಮ್ ಒಂದ್ ಕುದುರೆ ಎಷ್ಟ್ ಕೆಜಿ ಬರ್ಬೋದು?
ಹಂಗೆ ಒಂದು ಬುಟ್ಟಿ ಕೆ ಜಿ ಬರಲ್ಲ ಮೇಡಮ್, ಅರ್ಧ ಕೆ ಜಿ ಬರಲ್ಲ, ಒಂದು ಕೆ ಜಿ ಚಿಕ್ಕ.
ಅದು ಚಿಕ್ಕದ್ರಿಂದ ಇದೆ ಮೇಡಮ್,
ಈಗ ಕಾಲು ಕೆ ಜಿಯಿಂದ ಒಂದು ಕೆ ಜಿ ಬರೋ ಕುದುರೆ, ಒಂದೂವರೆ ಕೆ ಜಿ ಬರೋ ಕುದುರೆ ಇದಾವೆ ಮೇಡಮ್.
ಹ್ಮ್ ಹ್ಮ್
ಅವನು ಒಟ್ಟು ನಾವು ಹಿಂಗೆ ಬುಟ್ಟಿಗೆ ತೆಗೆದು ಹಾಕೊಳ್ತೀವಿ, ಹೊತ್ಕೊಂಡು ಹೋಗ್ತೀವಿ. ಅಲ್ಲಿ ಮಧ್ಯೆ ಒಂದು ಹಳ್ಳ ಸಿಗುತ್ತೆ, ಅಲ್ಲಿ ತೊಳಿತಿದ್ದೀವಿ ಅವನ್ನ ನೀರಲ್ಲಿಟ್ಟು ತೊಳೆದು ಮತ್ತೆ ಬುಟ್ಟಿ ತಗೊಂಡು ದೇವಸ್ಥಾನದಲ್ಲಿ ಅಲ್ಲಿ ಎಲೆ ಮೇಲೆ ಹಾಕಿ, ಬ ಇದು ಬಾಳೆ ಎಲೆ ಗೊತ್ತಲ್ಲ, ಅದ್ರ ಮೇಲೆ ಹಾಕಿ ಆಮೇಲೆ ಪೂಜೆ ಮಾಡಿ ಸಂಜೆ ಅಲ್ಲಿಂದ ಮತ್ತೆ ಹೊತ್ಕೊಂಡು ವಾಪಸ್ ತಂದು ಇಲ್ಲೇ ಇಡ್ತಿದ್ದೆ.
ಹ್ಮ್ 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 ಹ್ಮ್
ಬರುವಂಥ ಪ್ರತೀತಿ ಇದೆ.
ಹ್ಮ್ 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 ಕುದುರೆನೂ ಕತ್ಕೊಂಡು ಹೋಗ್ತಾ ಇದ್ರಾ?
ಹಾಂ, ಪದ್ಧತಿ.
ಅಂದರೆ ಇಲ್ಲಿಂದನ
ಹ್ಮ್
ಈಗ ಕದ್ಕೊಂಡು ಹೋಗಿ ಮೊದಲು ಕಳ್ತನ ಆಗಿತ್ತು ಅಂತ ಹೇಳ್ತಾರೆ ಮೇಡಮ್
ಹ್ಮ್
ಇಟ್ಟಿರುವ ಕುದುರೆಗಳನ್ನು, ಹೌದು,
ಹಿಂದೆ ಆವಾಗೆಲ್ಲ. ಅದು ನಮಗೆಷ್ಟು ಇದಿಲ್ಲ.
ಹ್ಮ್.
ಅದು ಕದ್ದಿರೋದ್ರಿಂದ ಅಲ್ಲಿರುವಂಥ ಕುದುರೆಗಳನ್ನು ಅಲ್ಲಿಂದ ಇಲ್ಲಿ ಬಸದಿಗೆ ತಗೊಂಡು ಬಂದರು ಅನ್ನುವಂಥದ್ದು ಒಂದು ಮಾಹಿತಿ.